Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಅದೇ ರೀತಿಯಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮಗೆ ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಭೂಲೋಕದ ಅಮೃತ ಅಂದರೂ ಕೂಡ ಇದು ತಪ್ಪಾಗಲ್ಲ. ನೀವೆಲ್ಲರೂ ಕೇಳೇ ಇರ್ತೀರಾ ಬೆಟ್ಟದ ನೆಲ್ಲಿಕಾಯಿ ಅಂತ. ಅದರಿಂದ ಸೂಪರ್ ಆಗಿರುವಂಥ ಎನರ್ಜಿ ಡ್ರಿಂಕ್, ಹೆಲ್ತ್ ಡ್ರಿಂಕನ್ನು ಈ ರೆಸಿಪಿನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇದರಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೂಡ ಶಾರ್ಟಾಗಿ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಫ್ರೆಂಡ್ ಸರ್ಕಲ್ಗಾಗಲಿ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಭೂಲೋಕದ ಅಮೃತ ಅಂದರೆ ನಿಮಗೆ ಗೊತ್ತಿರುತ್ತೆ ಇದರಿಂದ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು. ಇದನ್ನು ನಮ್ಮ ಹೆಣ್ಮಕ್ಳಿಗಂತೂ PCOD, PCOS ಅಂತ ಸುಮಾರು ಪ್ರಾಬ್ಲಮ್ಸ್ ಇರುತ್ತೆ. ಅದಕ್ಕೆಲ್ಲ ರಾಮ ಬಾಣ ಅಂತ ಹೇಳ್ಬೋದು. ಸುಮಾರು ಒಂದು 15 ದಿನ ದಿನಕ್ಕೆ ಒಂದೊಂದರಂತೆ ತಿಂತಾ ಬಂದರೂ ಕೂಡ ಸುಮಾರು ಬೆನಿಫಿಟ್ಸ್ ಇದೆ. ಅದೇ ರೀತಿಯಾಗಿ ಇದನ್ನು ನಾವು gooseberry ಅಂತ ಕೂಡ ಕರಿತೀವಿ. ಇದರಲ್ಲಿ ವಿಟಮಿನ್ ಸಿ ಮಾತ್ರ ಜಾಸ್ತಿ ಇದೆ. ಆ್ಯಂಟಿಬಯೋಟಿಕ್ ಪವರ್ ಕೂಡ ಜಾಸ್ತಿ ಮಾಡುತ್ತೆ. ನಮಗೆ ಮೇಯ್ನ್ ಬೇಕಾಗಿರೋದೇ ಅದು ಅಲ್ವಾ? ಸೊ ಅದು ಕೂಡ ಜಾಸ್ತಿ ಮಾಡುತ್ತೆ. ಶೀತ, ಕೆಮ್ಮು, ಕಫ ಇದ್ದರೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ನೋಡಿ, ಇಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಸುಮಾರು ಒಂದು 7ರಿಂದ 8 ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಅದರೊಳಗಡೆ ಬೀಜ ಬರುತ್ತೆ, ಬೀಜನ ಸಪ್ರೇಟ್ ಮಾಡ್ಕೊಳ್ಬೇಕು. ನಮಗೇನಿದೆ ಇದು ಹಣ್ಣು, ಇದು ಮಾತ್ರ ನಮಗೆ ಸಿಗಬೇಕು ಸ್ನೇಹಿತರೆ. ಎಲ್ಲಿ ಸಿಕ್ಕಿದ್ರೂ ಕೂಡ ಇದನ್ನು ಬಿಡಬೇಡಿ. ಯಾಕಂದರೆ ನಾನು ಹೇಳ್ತಾ ಹೋಗ್ತೀನಿ ಏನೆಲ್ಲ ಹೆಲ್ತ್ ಬೆನಿಫಿಟ್ಸು ನಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನಮಗೆ ಡೈಜೆಷನ್ ಪ್ರಾಬ್ಲಮ್ ಇದೆ ಅಂತ ಅಂದರೂ ಕೂಡ ಇದನ್ನು ತಿನ್ನೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈಗಂತೂ ಮೊಬೈಲು, TV ನೋಡೋದ್ರಿಂದ ಸೈಟ್ ಪ್ರಾಬ್ಲಮ್ ಜಾಸ್ತಿ ಮಕ್ಕಳಿಂದನೇ ಶುರುವಾಗ್ಬಿಟ್ಟಿದೆ ಸ್ಪೆಕ್ಸ್ ಹಾಕೋದು. ಸೊ ಇದನ್ನು ತಿಂತಾ ಬಂದರೆ ಮ್ಯಾಕ್ಸಿಮಮ್ ಇದು ಸೈಟ್ ಪ್ರಾಬ್ಲಮನ್ನು ಕೂಡ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ದಿನಕ್ಕೆ ಒಂದೊಂದರಂತೆ ಕೂಡ ಬೇಕಾದರೂ ತಿನ್ಬೋದು, ಇಲ್ಲ ಜ್ಯೂಸ್ ಮಾಡಿ ಬೇಕಾದರೂ ತಿನ್ಬೋದು, ಕುಡಿಬೋದು. ನೋಡಿ, ಈ ರೀತಿಯಾಗಿ ನಾನು ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದೇನು ನಮಗೆ ಯೂಸ್ ಆಗೋದಿಲ್ಲ. ಈ ರೀತಿಯಾಗಿ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಕಾಲು ಭಾಗ, ಒಂದು ಚಿಟಿಕೆ ಅಂತೀವಲ್ಲ, ಒಂದು 2 ಚಿಟಿಕೆ ಅಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಪೆಪ್ಪರ್, ಕರಿಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. 1/4 ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು, ಜೀರಿಗೆ ಬೇಕಾದರೂ ಹಾಕ್ಕೊಳ್ಬೋದು. 1 ಇಂಚಷ್ಟು ಶುಂಠಿಯನ್ನು ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ಒಂದು 8ರಿಂದ 10 ಎಲೆ ಪುದೀನ, ಸುಮಾರು ಒಂದು 15 ಎಲೆಯಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಜೇನುತುಪ್ಪ ಹಾಕ್ತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಏನೂ ಹಾಕೋದಿಲ್ಲ, ಸೊ ಜೇನುತುಪ್ಪ ಹಾಕ್ತಾ ಇದ್ದೀನಿ. ಇದು ಕುಡಿಬೇಕಾದ್ರೆ ಸ್ವಲ್ಪ ಒಗರು ಒಗರು ಅಂತ ಅನ್ನಿಸ್ಬೋದು, ಬಟ್ ಇದನ್ನು ಯಾವುದೇ ರೀತಿಯಾಗಿಯೂ ಕೂಡ ನೀವು ಇದನ್ನು ನೆಗ್ಲೆಕ್ಟ್ ಅಂತೂ ಮಾಡಬೇಡಿ ಸ್ನೇಹಿತರೆ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ಅಗತ್ಯ ಇತ್ತು ಅಂದರೆ ನೀವು ನೀರನ್ನು ಬೇಕಾದರೂ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ನಾನು ಇದನ್ನು ನೀವು ಪ್ರಿಸರ್ವ್ ಮಾಡೋದನ್ನು ಕೂಡ ಹೇಳ್ತೀನಿ, ಹೇಗೆ ಪ್ರಿಸರ್ವ್ ಮಾಡಬೇಕು, ತಕ್ಷಣವೇ ಮಾಡ್ಕೊಂಡು ಕುಡಿಬೇಕಾ ಏನು ಅಂತ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ಟ್ರೈನರ್ನ ಇಟ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಸ್ಟ್ರೈನ್ ಮಾಡ್ಕೊಳ್ಳೋಣ. ಇದರಲ್ಲಿ ಏನೇ ಅದು ಒಟ್ಟಿನ ಥರ ಬರುತ್ತೆ, ಅದು ಗಟ್ಟಿ ಭಾಗ, ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಬಿಡೋಣ. ಮತ್ತು ಈ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ರಿಂಕಲ್ಸ್ ಎಲ್ಲ ಬರ್ತಾ ಇರುತ್ತಲ್ಲ ಫೇಸಲ್ಲಿ, ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಈಗಿನ ಕಾಲದಲ್ಲಂತೂ weight loss ತುಂಬ ಮಾಡ್ತಾ ಇರ್ತೀವಿ. ಸೊ ವೆಯ್ಟ್ ಲಾಸ್ಗೂ ಕೂಡ ಇದು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ, ಫ್ಯಾಟನ್ನು ಕಡಿಮೆ ಮಾಡುತ್ತೆ ನಮಗೆ ಇದನ್ನು ಕುಡಿಯೋದ್ರಿಂದ ಅಥವಾ ತಿನ್ನೋದ್ರಿಂದ. ಇದನ್ನು ಆದಷ್ಟು ಖಾಲಿ ಹೊಟ್ಟೆನಲ್ಲಿ ಕುಡಿದ್ರೆ ಒಂದು ಎನರ್ಜಿ ಡ್ರಿಂಕ್ ಅಂತ ಹೇಳ್ಬೋದು. ಸಂಜೆ ತನಕ ನಾವು ಒಂದು ಫ್ರೆಶ್ ಆಗಿ ಇರ್ಬೋದು. ನೋಡಿ, ಈ ರೀತಿಯಾಗಿ ನಮಗೆ ಗಟ್ಟಿ ಪದಾರ್ಥ ಸಿಗುತ್ತೆ. ನೀವು ಇದನ್ನೇ ಇನ್ನೊಂದು ರೌಂಡು ಮಿಕ್ಸಿ ಮಾಡ್ಕೊಳ್ಬೋದು, ಬಟ್ ನಾನು ಬೇಡ, ಅದರಲ್ಲೇನು ಅಷ್ಟು ಇಲ್ಲ, ರಸ ಇಲ್ಲ, ಪೂರ್ತಿಯಾಗಿ ತೆಗೆದುಬಿಟ್ಟಿದ್ದೀನಿ. ನೋಡಿ, ನಮಗೆ ಇಷ್ಟು ಜ್ಯೂಸ್ ಸಿಕ್ಕಿದೆ. ನಮಗೆ ಈಸಿಯಾಗಿ ಮಾಡ್ಕೊಳ್ಬೋದು. ಒಂದು ವಾರಕ್ಕಾಗುವಷ್ಟು ನಾವು ಒಂದೇ ಸಲ ರೆಡಿ ಮಾಡಿ ಇಟ್ಕೊಳ್ಬೋದು ಸ್ನೇಹಿತರೆ. ಮತ್ತು ಯೂರಿನ್ ಇನ್ಫೆಕ್ಷನ್ಸ್ ಅಂತೂ ಆಗ್ತಾನೆ ಇರುತ್ತೆ. ಸೊ ಅದನ್ನು ಕೂಡ ಇದನ್ನು ಕುಡಿಯೋದ್ರಿಂದ ಅದು ಕೂಡ ಅವಾಯ್ಡ್ ಆಗುತ್ತೆ. ನೋಡಿ, ನಾನಿಲ್ಲೊಂದು ಗ್ಲಾಸ್ ಜಾರ್ನಲ್ಲಿ ನಾನು ಎತ್ತಿಡ್ತಾ ಇದ್ದೀನಿ. ನನಗೆ ತಕ್ಷಣಕ್ಕೆ ಎಷ್ಟು ಬೇಕು ಮಾಡ್ಕೊಳ್ಳೋದಕ್ಕೆ ಅಷ್ಟನ್ನು ಬಿಟ್ಟು ಜಾಸ್ತಿ ಇರೋದನ್ನು ಎತ್ತಿಡ್ತಾ ಇದ್ದೀನಿ. ಇಲ್ಲ ನೀವು ಇದನ್ನು ಕ್ಯೂಬ್ ಥರ ಬೇಕಾದರೂ ಮಾಡಿ ಎತ್ತಿಟ್ಕೊಳ್ಬೋದು ಸ್ನೇಹಿತರೆ. ಇದು ನಮಗೆ ಬೆಳಗ್ಗೆಯಿಂದ ಸಂಜೆ ತನಕ ಆ್ಯಕ್ಟಿವ್ ಆಗಿರೋದಕ್ಕೆ ಒಂದು ಎನರ್ಜಿ ಡ್ರಿಂಕ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇದರಲ್ಲಿ C, K, A vitamins ಅಂತೂ ಜಾಸ್ತಿನೇ ಇರುತ್ತೆ. ಮತ್ತು ಕ್ಯಾನ್ಸರ್ನು ಕೂಡ ಬಾರದ ಹಾಗೆ ಇದು ಆದಷ್ಟು ತಡೆಯೋದಕ್ಕೆ ಟ್ರೈ ಮಾಡುತ್ತೆ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಅಂಥ ಈ ಭೂಲೋಕದ ಅಮೃತ ಅಂತ ಹೇಳಿದೆ. ಇದನ್ನು ಮಿಸ್ ಮಾಡದೆ ನಾವು ಇದನ್ನು ತಗೊಳ್ಳೋದ್ರಿಂದ ನಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗತ್ತೆ ಅಲ್ವಾ. ನಾನಿವಾಗ ಸ್ವಲ್ಪ ಉಳಿಸ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಗಟ್ಟಿಯಾಗಂತೂ ಕುಡಿಯೋದಕ್ಕಾಗೋದಿಲ್ಲ, ಸೊ ಆದಷ್ಟು ತೆಳುವಾಗಿಯೇ ಮಾಡ್ಕೊಂಡು ಕುಡಿಬೋದು, ಏನೂ ತೊಂದರೆ ಇಲ್ಲ. ನಾನು ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸ್ವೀಟಿಗೆ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಯಾವುದನ್ನು ಹಾಕ್ತಾ ಇಲ್ಲ. ಒಂದು 2ರಿಂದ 3 ಸ್ಪೂನ್ ಬೇಕಾದರೂ ನೀವು ಜೇನುತುಪ್ಪ ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ತೆಳುವಾಗಿ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಸೂಪರಾಗಿರೋ ಅಂಥ ಎನರ್ಜಿ ಡ್ರಿಂಕ್ ರೆಡಿ ಆಯಿತು ಸ್ನೇಹಿತರೆ. ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಗೊತ್ತಾಯ್ತಲ್ವಾ. ಸೊ ಮಿಸ್ ಮಾಡದೆ ನೀವು ಕೂಡ ಇದನ್ನು ಟ್ರೈ ಮಾಡಿ, ಮತ್ತು ಯಾವ ರೀತಿಯಾಗಿ ಹೆಲ್ಪ್ ಆಯಿತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾನು ಕೂಡ ನಮ್ಮ ಮನೆಯಲ್ಲಿ ಇದು ನನಗೆ ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದು, ಸೊ ಅದನ್ನೇ ಫಾಲೋ ಮಾಡ್ತಾ ಬರ್ತೀವಿ. ಇದನ್ನು ಕುಡಿದ ತಕ್ಷಣ ವೆಯ್ಟೇ ರೆಡ್ಯೂಸ್ ಆಗ್ತಾ ಇಲ್ಲ, ಅದ್ರ ಜೊತೆಗೆ ಕೆಲವೊಂದನ್ನು ಎಕ್ಸಸೈಸ್ ಆಗಲಿ ಪ್ರತಿಯೊಂದನ್ನು ಮಾಡಬೇಕಾಗತ್ತೆ. ಈಗ ಮೇನ್ ಫೋಕಸ್ ಎಲ್ರದ್ದು ಏನು, ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅನ್ನೋದಿರುತ್ತೆ. ಸೊ ತಕ್ಷಣಕ್ಕೆ ಯಾವುದು ನಮಗೆ ಫಲ ಸಿಗೋದಿಲ್ಲ ಅಲ್ವಾ, ಮಾಡ್ತಾ ಮಾಡ್ತಾ ಸಿಗ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ಇದು ಕೂಡ ಡೈಲಿ ನೀವು ಬೆಳಗ್ಗೆ ಟೈಮ್ನಲ್ಲಿ ಒಂದೊಂದು ಸ್ಪೂನು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ನೀರು ಮಿಕ್ಸ್ ಮಾಡ್ಕೊಂಡು ಕೂಡ ಕುಡಿಬೋದು. ಆದಷ್ಟು ಈ ಒಂದು ಜ್ಯೂಸನ್ನು ಕುಡಿಯೋದಕ್ಕೆ ಟ್ರೈ ಮಾಡಿ. ಅದೇ ರೀತಿಯಾಗಿ ಬೆಟ್ಟದ ನೆಲ್ಲಿಕಾಯಿನ ತಿನ್ನೋದನ್ನು ಮರಿಬೇಡಿ ಸ್ನೇಹಿತರೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.